ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತೈದು ಆಗಸ್ಟ್ ತಿಂಗಳಿನ ಕನ್ಯಾ ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಈ ತಿಂಗಳಿನಲ್ಲಿ ಗ್ರಹ ಸಂಚಾರ ನೋಡ್ಕೊಳೋದೇ ಆದರೆ ಮುಖ್ಯವಾಗಿ ಈ ತಿಂಗಳಿನಲ್ಲಿ ರಾಹು ಕುಂಭರಾಶಿಯಲ್ಲಿ ಸಂಚಾರ, ಶನಿ ವಕ್ರಗತಿಯಲ್ಲಿ ವಕ್ರ ಮಾರ್ಗದಲ್ಲಿ ಮೀನ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಕೇತು ಸಿಂಹರಾಶಿಯಲ್ಲಿ ಸಂಚಾರ, ಇನ್ನು ಗುರು ಮಿಥುನ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಇನ್ನು ಬುಧ, ನಿಮ್ಮ ರಾಶ್ಯಾಧಿಪತಿ ಬುಧ ಕರ್ಕಾಟಕ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಆದರೆ ಆಗಸ್ಟ್ ಹನ್ನೊಂದನೇ ತಾರೀಕಿನ ತನಕ ವಕ್ರಿಯಾಗಿದ್ದಾರೆ, ನಂತರ ವಕ್ರತ್ಯಾಗವನ್ನು ಮಾಡ್ತಾ ಇದ್ದಾರೆ. ಇನ್ನು ಶುಕ್ರ ಆಗಸ್ಟ್ ಇಪ್ಪತ್ತೊಂದನೇ ತಾರೀಕಿನ ತನಕ ಮಿಥುನ ರಾಶಿಯಲ್ಲಿ ಸಂಚಾರ, ನಂತರ ಅವರು ಕೂಡ ಕರ್ಕಾಟಕ ರಾಶಿಗೆ ಬಂದು ಸಂಚಾರವನ್ನು ಪ್ರಾರಂಭ ಮಾಡಿಕೊಳ್ತಾರೆ. ಇನ್ನು ಸೂರ್ಯ ಆಗಸ್ಟ್ ಹದಿನಾರನೇ ತಾರೀಕಿನ ತನಕ ಕರ್ಕಾಟಕ ರಾಶಿಯಲ್ಲಿ ಸಂಚಾರ, ನಂತರ ಸಿಂಹ ರಾಶಿಯಲ್ಲಿ ಸಂಚಾರ. ಇನ್ನು ಕುಜ ಈ ತಿಂಗಳು ಪೂರ್ತಿ ಕೂಡ ನಿಮ್ಮ ಜನ್ಮ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಈ ಎಲ್ಲ ಒಂದು ಗ್ರಹ ಸಂಚಾರ ರೀತ್ಯ ಕನ್ಯಾ ರಾಶಿಯವರಿಗೆ ನೋಡಿ, ಕನ್ಯಾ ರಾಶಿಯವರಿಗೆ ಯಾವ ಗ್ರಹಗಳು ಶುಭ ಫಲಿತಾಂಶಗಳನ್ನು ನೀಡ್ತಕ್ಕಂಥದ್ದು ಅಂತ ನೋಡೋದೇ ಆದರೆ ನಿಮ್ಮ ರಾಶ್ಯಾಧಿಪತಿ ಯಾರು? ಬುಧ. ಅವರು ನಿಮಗೆ ಒಳ್ಳೆಯದನ್ನು ಮಾಡಬೇಕು. ದ್ವಿತೀಯಾಧಿಪತಿ ನವಮಾಧಿಪತಿ ಯಾರು? ಶುಕ್ರ. ಈ ಕನ್ಯಾ ರಾಶಿಯವರಿಗೆ ಶುಕ್ರ ತುಂಬ ಒಳ್ಳೆಯದನ್ನು ಮಾಡಬೇಕು. ನೆಕ್ಸ್ಟ್ ಪಂಚಮಾಧಿಪತಿ ಯಾರು? ಶನಿ. ಶನಿ ಕೂಡ ಒಳ್ಳೆಯದನ್ನು ಮಾಡಬೇಕು. ಆದರೆ ಇಲ್ಲಿ ಕನ್ಯಾ ರಾಶಿಯವರಿಗೆ ಈ ತಿಂಗಳಿನಲ್ಲಿ ಲಾಭಸ್ಥಾನದಲ್ಲಿ ಬುಧ ಬಲಿಷ್ಠ ಆಗಿದ್ದಾರೆ, ಶುಕ್ರ ದಶಮ ಲಾಭಸ್ಥಾನದಲ್ಲಿ ಬಲಿಷ್ಠ ಆಗಿದ್ದಾರೆ. ಅಂದರೆ ಬುಧ ಶುಕ್ರ ನಿಮಗೆ ಈ ತಿಂಗಳಿನಲ್ಲಿ ಒಳ್ಳೆಯದನ್ನು ಮಾಡ್ತಾ ಇದ್ದಾರೆ ಅಂತ ಅರ್ಥ. ಆದರೆ ಸಪ್ತಮ ಭಾವದಲ್ಲಿ ಶನಿ ವಕ್ರಿ, ಜನ್ಮರಾಶಿಯಲ್ಲಿ ಕುಜ, ಅಷ್ಟಮಾಧಿಪತಿ ಕುಜ ಜನ್ಮರಾಶಿಯಲ್ಲಿ ಇರ್ತಕ್ಕಂಥದ್ದು. ಆಗಸ್ಟ್ ಹನ್ನೊಂದನೇ ತಾರೀಕಿನ ತನಕ ನೋಡಿ, ಯಾವಾಗ ನಿಮ್ಮ ರಾಶ್ಯಾಧಿಪತಿ ವಕ್ರಿಯಾಗಿ ಲಾಭಸ್ಥಾನದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ, ಮತ್ತೆ ಇಲ್ಲಿ ಜನ್ಮರಾಶಿಯಲ್ಲಿ ಬೇರೆ ಕುಜ ಅಷ್ಟಮಾಧಿಪತಿ, ದೇಹಕ್ಕೆ ಅಸೌಕರ್ಯ ಉಂಟಾಗ್ತಕ್ಕಂಥದ್ದು, ದೇಹದಲ್ಲಿ ಏನಾದರೂ ಒಂದು ಆರೋಗ್ಯದಲ್ಲಿ ವ್ಯತ್ಯಾಸಗಳು ಉಂಟಾಗ್ತಕ್ಕಂಥದ್ದು, ಸುಸ್ತಂತ ಅನಿಸ್ತಕ್ಕಂಥದ್ದು, ಸುಸ್ತಾಗ್ಬಿಡುತ್ತೀರ ಬೇಗನೆ. ಅಷ್ಟಮಾಧಿಪತಿ ಜನ್ಮರಾಶಿಯಲ್ಲಿ ಇದ್ದಾಗ ಅಷ್ಟಕವರ್ಗ ಬಿಂದುಗಳೇನಾದರೂ ಕಡಿಮೆ ಕೊಟ್ಟಿದ್ದ ಪಕ್ಷದಲ್ಲಿ ಎಲ್ಲರಿಗೂ ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಲಕ್ಷಾನುಗಟ್ಟಲೆ ಕೋಟ್ಯಾನುಗಟ್ಟಲೆ ಜನಗಳಿಗೆ ಎಲ್ಲರೂ ಸುಸ್ತಾಗೋಲ್ಲ. ಡಿಪೆಂಡ್ಸ್ ಆನ್ ಅಷ್ಟಕವರ್ಗ ಬಿಂದುಗಳು. ನಿಮ್ಮ ಕನ್ಯಾ ರಾಶಿಯಲ್ಲಿ ಕುಜ ಬಂದು ಕುತ್ಕೊಂಡಿದ್ದಾನೆ, ಆ ರಾಶಿಯಲ್ಲಿ ಅವರು ಎಷ್ಟು ಅಷ್ಟಕವರ್ಗ ಬಿಂದುಗಳನ್ನು ಕೊಟ್ಟಿದ್ದಾರೆ ನೋಡ್ಕೋಬೇಕು. ಈ ಸಮಯದಲ್ಲಿ ಈ ಥರ ದೇಹದಲ್ಲಿ ಏನೋ ಒಂಥರ ಸುಸ್ತು ಅಂತ ಅನಿಸ್ತಕ್ಕಂಥದ್ದು, ಸ್ವಲ್ಪ ಓಡಾಡಿದ್ರೆ ಸುಸ್ತು ಅಂತ ಅನಿಸ್ತಕ್ಕಂಥದ್ದು, ಶಾರೀರಿಕ ಶ್ರಮ ಜಾಸ್ತಿ ಆಗ್ತಕ್ಕಂಥದ್ದು, ಕೋಪ ತಾಪಕ್ಕೆ ಒಳಗಾಗ್ತಕ್ಕಂಥದ್ದು, ಗಂಡ ಹೆಂಡತಿಯರಲ್ಲಿ ಪರಸ್ಪರ ಅನ್ಯೋನ್ಯತೆ ಕೊರತೆ ಬರ್ತಕ್ಕಂಥದ್ದು, ಮತ್ತೆ ಸಂತಾನದ ಒಂದು ವಿಚಾರದಲ್ಲಿ ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥದ್ದು, ಗಂಡ ಹೆಂಡತಿ ನಿನ್ನ ಪಾಡಿಗೆ ನೀನಿರು, ನನ್ನ ಪಾಡಿಗೆ ನಾನು ಇರ್ತೀನಿ, ಈ ಥರ ಭಾವನೆ ಬರ್ತಕ್ಕಂಥದ್ದು, ಸ್ವಲ್ಪ ವೈಮನಸ್ಸು ಉಂಟಾಗ್ತಕ್ಕಂತಹ ಒಂದು ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ.
ಉದ್ಯೋಗದಲ್ಲಿ ಶ್ರಮ ಜಾಸ್ತಿ, ಪಾರ್ಟ್ನರ್ಶಿಪ್ ಬಿಸ್ನೆಸ್, ಪಾಲುದಾರಿಕೆ ವ್ಯಾಪಾರ ಮಾಡ್ತಾ ಇರ್ತಕ್ಕಂಥವ್ರಿಗೆ ಶ್ರಮ, ಜಗಳಗಳು ಉಂಟಾಗ್ತಕ್ಕಂಥದ್ದು. ಎಲ್ಲ ಏನೋ ಒಂಥರ ಒಳ್ಳೇದಾಗ್ತಾ ಇದೆ ಅಂತ ಅನಿಸ್ತಾ ಇರುತ್ತೆ, ಬಟ್ ಎಲ್ಲ ಒಂದು ಕಡೆ ಮನೆಯಲ್ಲಿ ಕಿರುಕುಳ ಅಥವಾ ಅಸಮಾಧಾನಗಳು ಉಂಟಾಗ್ತಕ್ಕಂಥದ್ದು, ಈ ಥರ ಸಿಚುಯೇಷನ್. ಹೆಣ್ಮಕ್ಳಿಗೂ ಅಷ್ಟೇ ಕೋಪ ಜಾಸ್ತಿ ಬರ್ತಕ್ಕಂಥದ್ದು, ಈ ಥರ ಒಂದು ಸಿಚುಯೇಷನ್. ಮರುವು ಮರ್ತೋಗೋದು ಜಾಸ್ತಿ ಆಗ್ತಕ್ಕಂಥದ್ದು, ನಿದ್ರಾಹೀನತೆ, ನಿದ್ರಾ ಭಂಗ ಉಂಟಾಗ್ತಕ್ಕಂಥದ್ದು, ಈ ಥರ ಸಿಚುಯೇಷನ್ ಆಗಸ್ಟ್ ಹನ್ನೊಂದನೇ ತಾರೀಕಿನ ತನಕ ಸ್ವಲ್ಪ ಕಂಡು ಬರ್ತಾ ಇರುತ್ತೆ. ಯಾವಾಗ ನಿಮ್ಮ ಜನ್ಮ ರಾಶ್ಯಾಧಿಪತಿ ಬುಧ ವಕ್ರ ತ್ಯಾಗವನ್ನು ಮಾಡ್ತಾರೋ ಅಲ್ಲಿಂದ ಸ್ವಲ್ಪ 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 ಬದಲಾವಣೆಗಳನ್ನು ನೀವು ನೋಡ್ತಾ ಬರ್ತೀರಾ. ಉದ್ಯೋಗದಲ್ಲಿ ಸ್ವಲ್ಪ ಸಾಕಷ್ಟು ಉತ್ತಮವಾದ ಫಲಿತಾಂಶಗಳಿರುತ್ತೆ, ಸಮಾಜದಲ್ಲಿ ಗೌರವ ಸಿಗ್ತಾ ಹೋಗುತ್ತೆ. ಹೊಸ ಸ್ನೇಹಿತರು ಅಥವಾ ಹಳೆಯ ಸ್ನೇಹಿತರನ್ನು ಭೇಟಿ ಮಾಡ್ತಕ್ಕಂಥದ್ದು, ಅವರ ಜೊತೆ ನಿಮ್ಮ ಕಷ್ಟ ಕಷ್ಟಗಳನ್ನು ಹೇಳ್ಕೊಳ್ತಕ್ಕಂಥದ್ದು, ಈ ಥರ ನಿಮಗೆ ಸಿಚುವೇಶನ್ ಎಷ್ಟೇ ಇದ್ರೂ ಕೂಡ ಈ ಜನ್ಮರಾಶಿಲಿರ್ತಕ್ಕಂತಹ ಕುಜ, ಸಪ್ತಮ ಭಾವದಲ್ಲಿರ್ತಕ್ಕಂತಹ ವಕ್ರಿ ಶನಿಯಿಂದ ಗಂಡ ಹೆಂಡತಿ ಸಾಂಸಾರಿಕ ವಿಚಾರದಲ್ಲಿ, ಮನೆಯ ಒಂದು ವಿಚಾರದಲ್ಲಿ, ಪ್ರಾಪರ್ಟಿ ರಿಲೇಟೆಡ್ ವಿಚಾರದಲ್ಲಿ, ವಾಹನದ ಒಂದು ವಿಚಾರದಲ್ಲಿ ಸ್ವಲ್ಪ ತೊಂದರೆಗಳನ್ನು ಅನುಭವಿಸ್ಬೇಕಾಗುತ್ತೆ. ಅಷ್ಟಮಾಧಿಪತಿ ಜನ್ಮರಾಶಿಯಲ್ಲಿ ಕುತ್ಕೊಂಡ್ಬಿಟ್ಟು ಚತುರ್ಥ ಭಾವವನ್ನು ನೋಡೋದ್ರಿಂದ ದಾ ಈ ಒಂದು ದೇಹದಲ್ಲಿ ಚಿಕ್ಕ ಗಾಯಗಳಾಗ್ತಕ್ಕಂಥದ್ದು, ಅಲ್ಲಿ ಅಲ್ಲಿ ತರ್ಚ್ಕೊಂಡು ಹೋಗೋದು, ಬಿದ್ದುಬಿಡೋದು, ಅಲ್ಲಿ ತರ್ಚ್ಕೊಂಡು ಹೋಗೋದು, ಈ ಥರ ಸಿಚುಯೇಷನ್ ಜಾಸ್ತಿ ಕನ್ಯಾ ರಾಶಿಯವರಿಗೆ ಬರ್ತಾ ಇರುತ್ತೆ. ಸ್ವಲ್ಪ ವಾಹನ ಚಲಾವಣೆ ಮಾಡಬೇಕಾದ್ರೆ ಹುಷಾರಾಗಿರಿ, ಕೋಪತಾಪಕ್ಕೆ ಒಳಗಾಗಬೇಡಿ, ಜಾಸ್ತಿ ಎಕ್ಸೈಟ್ ಆಗಬೇಡಿ, ಜಾಸ್ತಿ ಅವಸರ ಮಾಡ್ಕೋಬೇಡಿ. ಶಕ್ತಿ ಇದೆ ಅಂತ ಹೇಳ್ಬಿಟ್ಟು ಜಾಸ್ತಿ ತೂಕನ ಭಾರನ ಎತ್ತಕ್ಕೋಗಿ ಅಲ್ಲಿ ನೋವು ಮಾಡ್ಕೊಳ್ತಕ್ಕಂಥದ್ದು, ಈ ಥರ ಸಿಚುಯೇಷನ್ ಜಾಸ್ತಿ ಕನ್ಯಾ ರಾಶಿಯವರಿಗೆ ಬರ್ತಾ ಇರುತ್ತೆ. ಆದರೆ ಸಮಾಜದಲ್ಲಿ ಗೌರವ ಗೌರವ ಇರುತ್ತೆ, ಮತ್ತು ಆಮೇಲೆ ಉದ್ಯೋಗದಲ್ಲಿ ನಿಮಗೆ ಒಳ್ಳೇದಾಗ್ತಕ್ಕಂಥದ್ದು, ಶುಭ ಉಂಟಾಗ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ ಅಂತಲೇ. ಉದ್ಯೋಗದಲ್ಲಿ ಇರ್ತಕ್ಕಂಥವ್ರಿಗೆ ಈ ಒಂದು ಬುಧನ ಸಂಚಾರ ತುಂಬ ಚೆನ್ನಾಗಿರುತ್ತೆ. ದಶಮಾಧಿಪತಿ ಲಾಭಸ್ಥಾನದಲ್ಲಿ ಇರ್ತಕ್ಕಂಥದ್ದು ಒಳ್ಳೆಯದು. ನೀವು ಮಾಡ್ತಕ್ಕಂತಹ ಕೆಲಸ ಕಾರ್ಯಗಳಲ್ಲಿ ಆದಷ್ಟು ನಿಮಗೆ ಸಾಕಷ್ಟು ವಿಚಾರದಲ್ಲಿ ಪ್ರಗತಿ ಉಂಟಾಗ್ತಾ ಇದ್ರೂ ಕೂಡ ಈ ಸಾಂಸಾರಿಕ ವಿಚಾರದಲ್ಲಿ, ಮನೆಯ ವಿಚಾರದಲ್ಲಿ, ಗೃಹದ ವಿಚಾರದಲ್ಲಿ, ಹೆಂಡತಿಯ ಅಥವಾ ಗಂಡನ ವಿಚಾರದಲ್ಲಿ ಸಾಕಷ್ಟು ಏರಿಳಿತಗಳನ್ನು ಮತ್ತು ನಿಮ್ಮ ಬಾಡಿಯಲ್ಲಿ ಆಗ್ತಕ್ಕಂತಹ ಕೆಲವೊಂದು ಬದಲಾವಣೆಗಳನ್ನು, ಸ್ವಲ್ಪ ಪೇನ್ಸ್ ಅಂತ ಅನಿಸ್ತಕ್ಕಂಥದ್ದು, ಈ ಥರ ಸಿಚುಯೇಷನ್, ಅರ ತಲೆನೋವು, ಅರ್ಧ ತಲೆನೋವು ಬರ್ತಕ್ಕಂಥದ್ದು. ಸೂರ್ಯನು ಕೂಡ ನಿಮಗೆ ವ್ಯಯಸ್ಥಾನಕ್ಕೆ ಬರ್ತಾ ಇರ್ತಕ್ಕಂಥದ್ದು. ಅಂದರೆ ಸೂರ್ಯ ಆಗಸ್ಟ್ ಹದಿನಾರನೇ ತಾರೀಕಿನಿಂದ ಹದಿನಾರನೇ ತಾರೀಕಿನ ತನಕ ಬಲಿಷ್ಠ ಆಗಿದ್ದಾರೆ.
ಹಣಕಾಸಿನ ವಿಚಾರದಲ್ಲಿ ಅಂತಹ ತೀರಾ ಹೇಳ್ಕೊಳ್ಳೋ ಮಟ್ಟಕ್ಕೆ ತೊಂದರೆ ಅಂತೂ ಇರೋದಿಲ್ಲ. ಆದರೆ ಯಾವಾಗ ಅವರು ವಯಸ್ಸನಕ್ಕೆ ಬರ್ತಾರೋ ಸ್ವಲ್ಪ ನಿದ್ರಾಭಂಗ, ಅರ್ಧ ತಲೆನೋವು ಬರ್ತಕ್ಕಂಥದ್ದು, ತಲೆನೋವು ಜಾಸ್ತಿ ಆಗ್ತಕ್ಕಂಥದ್ದು, ಸ್ವಲ್ಪ ಆರೋಗ್ಯದಲ್ಲಿ ಕೆಲವೊಂದು ವ್ಯತ್ಯಾಸಗಳು ಉಂಟಾಗ್ತಕ್ಕಂತಹ ಒಂದು ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಆದರೆ ಏನೇ ಇದ್ರೂ ಕೂಡ ನವಮಾಧಿಪತಿಯಾಗಿರ್ತಕ್ಕಂತಹ ಶುಕ್ರ, ರಾಶ್ಯಾಧಿಪತಿಯಾಗಿರ್ತಕ್ಕಂತಹ ಬುಧ ಈ ತಿಂಗಳಿನಲ್ಲಿ ಸಾಕಷ್ಟು ವಿಚಾರದಲ್ಲಿ ನಿಮಗೆ ಮುಂದಕ್ಕೆ ತಗೊಂಡು ಹೋಗ್ತಕ್ಕಂತಹ ಒಂದು ಪರಿಸ್ಥಿತಿಯನ್ನು ನಿಮಗೆ ಕೊಡ್ತಾ ಹೋಗ್ತಾರೆ. ಅಂದರೆ ಶುಕ್ರ ಮತ್ತು ಬುಧ ಚೆನ್ನಾಗಿರೋದು ಒಳ್ಳೆಯದು. ನಿಮ್ಗೆ ಬರಬೇಕಾಗಿರೋ ಅಮೌಂಟ್ ಬರ್ತಾ ಹೋಗುತ್ತೆ. ಯಾವುದಾದ್ರೂ ಹಳೇ ಶೇರ್ ಮಾರ್ಕೆಟಲ್ಲಿ ಅಥವಾ ಎಲ್ಲೋ ಇನ್ವೆಸ್ಟ್ಮೆಂಟ್ ಮಾಡಿರ್ತೀರ, ಅದು ಇವಾಗ ಬರ್ತಕ್ಕಂಥದ್ದು, ಹಣ ಬರ್ತಕ್ಕಂಥದ್ದು. ಸ್ವಲ್ಪ ಇದೆಲ್ಲ ನಿಮಗೆ ಫೇವರೇಬಲ್. ಉದ್ಯೋಗದಲ್ಲಿ ಪ್ರಶಂಸೆಗಳು ಮತ್ತು ಸೋಷಿಯಲ್ ಸರ್ಕಲ್ ಏನಿದೆ, ನಿಮ್ಮ ಫ್ರೆಂಡ್ಶಿಪ್ ಸರ್ಕಲ್ ಆಗಿರ್ಬೋದು, ಸೋಷಿಯಲ್ ಸರ್ಕಲ್, ಸಾಮಾಜಿಕ ವಲಯದ ವಲಯದಲ್ಲಿ ಒಂದು ಒಂದು ಒಳ್ಳೆಯ ಗುರುತು ನಿಮಗೆ ಸಿಗ್ತಾ ಹೋಗುತ್ತೆ, ರೆಕಗ್ನೈಸೇಷನ್ ಸಿಗ್ತಾ ಹೋಗುತ್ತೆ, ಒಳ್ಳೆಯ ಚೆನ್ನಾಗಿರುತ್ತೆ. ಬಟ್ ಈ ಚಿಕ್ಕ ಪುಟ್ಟದು ನಿದ್ದೆ ನಿದ್ದೆ ಬರೋದಿಲ್ಲ, ನಿದ್ದೆ ಮಾಡೋಕ್ಕಾಗಲ್ಲ, ಗಂಡ ಹೆಂಡತಿರಲ್ಲಿ ಮನಸ್ಪರ್ಧೆಗಳು, ಮತ್ತು ಈ ಒಂದು ವಾಹನದ ಒಂದು ವಿಚಾರದಲ್ಲಿ ಸ್ವಲ್ಪ ತೊಂದರೆಗಳು, ಮತ್ತು ಆಮೇಲೆ ಸಂತಾನದ ಒಂದು ವಿಚಾರದಲ್ಲಿ ಸ್ವಲ್ಪ ತೊಂದರೆಗಳು, ಅವರಿಂದ ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥದ್ದು, ಅವರ ಮದುವೆ ವಿಚಾರಕ್ಕೆ ತುಂಬ ಯೋಚನೆ ಮಾಡ್ತಕ್ಕಂಥದ್ದು, ತಲೆ ಕೆಡಿಸ್ಕೊಳ್ತಕ್ಕಂಥದ್ದು, ಈ ಥರ ಒಂದು ಸಿಚುಯೇಷನ್ ಜಾಸ್ತಿ ಕನ್ಯಾ ರಾಶಿಯವರಿಗೆ ಕಾಣ್ತಾ ಇರುತ್ತೆ ಅಂತಲೇ ಹೇಳಬಹುದು. ಅಂದರೆ ಇಲ್ಲಿ ಕೆಲವೊಂದು ಪಾಸಿಟಿವ್ ಇದೆ, ಕೆಲವೊಂದು ನೆಗೆಟಿವ್ ಇರುತ್ತೆ ಈ ತಿಂಗಳಿನಲ್ಲಿ. ಸ್ವಲ್ಪ ಈ ತಿಂಗಳಿನಲ್ಲಿ ಪ್ರಯಾಣದ ಸಾಧ್ಯತೆ ಕೂಡ ಇರುತ್ತೆ, ಪ್ರಯಾಣಗಳನ್ನು ಮಾಡಬೇಕಾಗಿರೋ ಪರಿಸ್ಥಿತಿ ಕೂಡ ನಿರ್ಮಾಣ ಆಗ್ತಾ ಇರುತ್ತೆ. ಬಟ್ ಆ ಪ್ರಯಾಣದಲ್ಲೂ ಕೂಡ ಸ್ವಲ್ಪ ನಿಮಗೆ ಶ್ರಮ ಜಾಸ್ತಿ ಇರುತ್ತೆ. ನೀವು ಯಾವುದೋ ಎಲ್ಲೋ ಹೋಗಬೇಕು ಅಥವಾ ಈ ಊರಿಗೆ ಹೋಗಬೇಕು, ಆ ಬಸ್ಸು ನಿಮಗೆ ಸಿಗೋದಿಲ್ಲ, ಇನ್ನೊಂದು ಬಸ್ಸಿಗೆ ಹೋಗ್ತೀರಾ, ತುಂಬ ರಶ್ ಇರುತ್ತೆ, ಅಥವಾ ಅಲ್ಲಿ ನಿಮಗೇನಾದರೂ ಸ್ವಲ್ಪ ಇರಿಟೇಷನ್ ಅಂತ ಅನಿಸ್ತಕ್ಕಂಥದ್ದು, ನೀವು ಎಕ್ಸ್ಪೆಕ್ಟ್ ಮಾಡಿರೋದಕ್ಕೆ ಅಲ್ಲಿ ನೆಗೆಟಿವಿಟಿ ಜಾಸ್ತಿ ಇರ್ತಕ್ಕಂತಹ ಸಾಧ್ಯತೆ ಇರೋದ್ರಿಂದ ಆ ಥರ ಇರಿಟೇಷನ್ ಬರ್ತಾ ಇರುತ್ತೆ. ಈ ಥರ ಕನ್ಯಾ ರಾಶಿಯವ್ರಿಗೆ ಇರ್ತಕ್ಕಂಥದ್ದು. ನೋಡಿ, ಲಕ್ಷ್ಮೀ ಗಣಪತಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಲಕ್ಷ್ಮೀ ಸಮೇತ ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ನೆಕ್ಸ್ಟು ಗಣಪತಿ ಒಂದು ಟೆಂಪಲ್ನಲ್ಲಿ ಅಥವಾ ನೀವು ಮನೇಲೇ ಕುತ್ಕೊಂಡ್ಬಿಟ್ಟು ಓಂ ಗಂ ಗಣಪತಿಯೇ ನಮಃ ಈ ಗಣಪತಿ ಮಂತ್ರವನ್ನು ಹೇಳ್ಕೊಳೋದಕ್ಕೆ ಪ್ರಯತ್ನ ಮಾಡಿ. ಮತ್ತು ಮುಖ್ಯವಾಗಿ ನಿಮಗೆ ಜನ್ಮರಾಶಿಯಲ್ಲಿರ್ತಕ್ಕಂತಹ ಕುಜನಿಂದ ನೆಗೆಟಿವ್ ಇಂಪ್ಯಾಕ್ಟ್ ಕಡಿಮೆ ಆಗೋದಕ್ಕೋಸ್ಕರ ಆಂಜನೇಯ ಸ್ವಾಮಿ, ನಿಮ್ಮ ಹತ್ತಿರದ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಕೆಂಪು ಹೂಗಳಿಂದ ಆಂಜನೇಯ ಸ್ವಾಮಿಯನ್ನು ಪೂಜೆ ಮಾಡ್ಕೊಳ್ತಕ್ಕಂಥದ್ದು, ಹನುಮಾನ್ ಚಾಲೀಸ ಪಾರಾಯಣ ಪ್ರತಿನಿತ್ಯ ಒಂದು ಒಂಬತ್ತು ಬಾರಿ ಹನುಮಾನ್ ಚಾಲೀಸ ಪಾರಾಯಣ ಮಾಡ್ಕೊಳ್ತಾ ಹೋದರೆ ಖಂಡಿತ ಕುಜನಿಂದ ಬರ್ತಕ್ಕಂತಹ ನೆಗೆಟಿವಿಟಿ ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನು ಮುಖ್ಯವಾಗಿ ಕನ್ಯಾ ರಾಶಿಯರು ಮಾಡಬೇಕಾಗಿರೋ ಒಂದು ಪೂಜೆ ಏನಪ್ಪ ಅಂತಂದರೆ ನೋಡಿ, ದಕ್ಷಿಣಾಮೂರ್ತಿ ಆರಾಧನೆಯನ್ನು ಮಾಡಿ, ಅಥವಾ ಶ್ರೀರಾಮನ ದೇವಸ್ಥಾನದಲ್ಲಿ ಕಡಲೆ ಅಥವಾ ಲಡ್ಡು ಅಥವಾ ಎರಡು ಬಾಳೆಹಣ್ಣು ಅಲ್ಲಿ ಕೊಡು ಕೊಡೋದಕ್ಕೆ ಪ್ರಯತ್ನ ಮಾಡಿ. ಅಲ್ಲಿರ್ತಕ್ಕಂತಹ ವ್ಯಕ್ತಿಗಳಿಗಾದರೂ ಆಗಿರ್ಬೋದು, ದೇವರಿಗೂ ಕೊಡೋದು ಕೊಡೋದಕ್ಕೆ ಪ್ರಯತ್ನ ಮಾಡಿ ಮತ್ತು ಅಲ್ಲಿರ್ತಕ್ಕಂತಹ ವ್ಯಕ್ತಿಗಳಿಗೂ ಕೊಡೋದಕ್ಕೆ ಪ್ರಯತ್ನ ಮಾಡಿ. ಇನ್ನು ಯಾರಿಗಾದರೂ ಅಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. So date of birth timings compulsory ಇರಬೇಕು. ಪ್ರಾಬ್ಲಮ್ಸ್ನ ಹೇಳ್ಕೋಬಾರ್ದು, ನಾನೇ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ. ಏನು ಪ್ರಾಬ್ಲಮ್ಮು, ಏನು ದಶಾಭುಕ್ತಿ, ಯಾವ ವಿಷಯದಲ್ಲಿ ತೊಂದರೆಯನ್ನು ಅನುಭವಿಸ್ತಿದ್ದೀರಾ, ಸೊ ಪ್ರತಿಯೊಂದು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ. ಸೊ ಯಾರಾದ್ರೂ ಇದ್ದರೆ, ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ರೂಪದಲ್ಲಿ ನನಗೆ ತಿಳಿಸೋದಕ್ಕೆ ಪ್ರಯತ್ನ ಮಾಡಿ. ಈ ವಿಡಿಯೋ ಇಷ್ಟ ಆಗಿರೋರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.